ಎಲ್ಲರಿಗೂ ನಮಸ್ಕಾರ. ಆರೋಗ್ಯವೇ ಭಾಗ್ಯ ಎಂಬ ಗಾದೆಯಂತೆ ಆರೋಗ್ಯಕರ ಜೀವನವು ಆರೋಗ್ಯಕರ ಆಹಾರದೊಂದಿಗೆ ಪ್ರಾರಂಭವಾಗಬೇಕು. ಆಹಾರ ಉತ್ಪಾದನೆಯಲ್ಲಿ ಭಾರತವು ವಿಶ್ವದಲ್ಲಿಯೇ ಎರಡನೇ ಸ್ಥಾನದಲ್ಲಿದ್ದರೂ ಸಹ ಅಸಮತೋಲನ ಆಹಾರದ ಕೊರತೆಯಿಂದ ಹೆಚ್ಚು ಜನರಲ್ಲಿ ಅಪೌಷ್ಟಿಕತೆ, ರಕ್ತಹೀನತೆ, ಅನೇಕ ರೋಗಗಳು, ಅದಲ್ಲದೆ ಶಿಶುವಿನಲ್ಲಿ ಕಡಿಮೆ ಜನನ ತೂಕ ಹಾಗೂ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಬೆಳವಣಿಗೆ ಕುಂಠಿತ ಆಗುತ್ತಿರುವುದು ಗಮನಾರ್ಹವಾಗಿದೆ. ಪೌಷ್ಟಿಕ ಮತ್ತು ಸಮತೋಲನ ಆಹಾರವು ಸಮರ್ಪಕ ಪ್ರಮಾಣದ ಜೀವಸತ್ವ, ಪ್ರೋಟೀನ್, ಶರ್ಕರಪಿಷ್ಟ ಹಾಗೂ ಖನಿಜಗಳನ್ನು ಹೊಂದಿದ್ದು ದೈನಂದಿನ ಚಟುವಟಿಕೆಗೆ ಸಮರ್ಪಕ ಶಕ್ತಿ ಹಾಗೂ ಬೆಳವಣಿಗೆ ಒದಗಿಸುತ್ತಿದೆ. ಹಾಗಾಗಿ ನಮ್ಮ ಒಂದು ಪೌಷ್ಟಿಕ ಆಹಾರದಲ್ಲಿ ತರಕಾರಿ ಮತ್ತು ಹಣ್ಣುಗಳ ಪ್ರಭಾವ ತುಂಬ ಮುಖ್ಯವಾಗಿ ಆಗಿದ್ದು, ಇವನ್ನು ನಾವು ರಕ್ಷಣಾತ್ಮಕ ಆಹಾರಗಳೆಂದು ಕರೆಯುತ್ತೇವೆ. ಏಕೆಂದರೆ ನಮ್ಮ ದೇಹಕ್ಕೆ ರೋಗನಿರೋಧಕ ಶಕ್ತಿಯನ್ನು ಒದಗಿಸುವುದರ ಜೊತೆಗೆ ರಕ್ತಹೀನತೆ, ಮಲಬದ್ಧತೆ, ಜೀರ್ಣಕ್ರಿಯೆ ಸಮಸ್ಯೆ, ಹೃದಯ ರೋಗ, ಮಧುಮೇಹ, ಬೊಜ್ಜು ಹಾಗೂ ಕ್ಯಾನ್ಸರ್ಗಳಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನು ಸಹ ಕಡಿಮೆ ಮಾಡಲು ಸಹಕಾರಿಯಾಗಿದೆ. ತರಕಾರಿ ಮತ್ತು ಹಣ್ಣುಗಳಲ್ಲಿ ಪ್ರಮುಖವಾಗಿ ಈ ಎಲ್ಲ ಅಂಶಗಳು ದೊರೆಯುವುದರಿಂದ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ತಲಾ 200 ಗ್ರಾಮಷ್ಟು ತರಕಾರಿ, ಗೆಡ್ಡೆಗೆಣಸು ತಲಾ 100 ಗ್ರಾಮಷ್ಟು ಹಸಿ ತರಕಾರಿಗಳು ಹಾಗೂ ತಲಾ 200 ಗ್ರಾಮಷ್ಟು ಹಣ್ಣುಗಳನ್ನು ಪ್ರತಿನಿತ್ಯದ ಆಹಾರದಲ್ಲಿ ಸೇವಿಸಬೇಕೆಂದು ವರದಿ ಮಾಡಿರ್ತಾರೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ ಇದು ಒಂದು ವಾರಕ್ಕೆ ದೊರಕುವ ಅಪೌಷ್ಟಿಕತೆಯ ಪ್ರಮಾಣವಾಗಿದ್ದು, ತಾಜಾ ತರಕಾರಿ ಮತ್ತು ಹಣ್ಣುಗಳನ್ನು ಯಥೇಚ್ಛವಾಗಿ ಉಪಯೋಗಿಸಲು ಪೌಷ್ಟಿಕ ಕೈತೋಟವು ಅತ್ಯಂತ ಉಪಲಬ್ಧವಾಗಿದೆ. ಹಾಗಾಗಿ ಭಾರತ ಸರ್ಕಾರವು ಆಹಾರ ಭದ್ರತೆ ಮತ್ತು ಪೌಷ್ಟಿಕಾಂಶದ ಭದ್ರತೆಯನ್ನು ಒದಗಿಸಲು ಮತ್ತು ಗುಣಮಟ್ಟದ ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ವರ್ಗದವರಿಗೂ ತಲುಪಿಸುವ ಹಾಗೂ ಅಪೌಷ್ಟಿಕತೆಯನ್ನು ನಿವಾರಿಸುವ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದು, ಅದರಲ್ಲಿ ಒಂದು ಮುಖ್ಯವಾದ ಯೋಜನೆ ಪೌಷ್ಟಿಕ ಕೈತೋಟ. ಇದು ಆಹಾರ ಭದ್ರತೆ ಹಾಗೂ ವೈವಿಧ್ಯತೆಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದೆ. ಹಾಗಾದರೆ ಪೌಷ್ಟಿಕ ಕೈತೋಟ ಎಂದರೆ ಏನು ಅಂತ ನೋಡೋಕೆ ಹೋದರೆ, ಪ್ರತಿನಿತ್ಯ ಬೇಕಾಗುವಂತಹ ಪೋಷಕಾಂಶ ಭರಿತ ತಾಜಾ ಹಣ್ಣು ಮತ್ತು ತರಕಾರಿಗಳನ್ನು ನಾವು ಮನೆಯ ಸುತ್ತ, ತೋಟ ಅಥವಾ ಖಾಲಿ ಇರುವ ಜಾಗದಲ್ಲಿ ಯಾವುದೇ ಕೃತಕ ಗೊಬ್ಬರ ಹಾಗೂ ರಾಸಾಯನಿಕ ಕೀಟನಾಶಕಗಳ ಸಹಾಯವಿಲ್ಲದೆ ಬೆಳೆಯೋದಕ್ಕೆ ನಾವೇನಂತೀವಿ, ಪೌಷ್ಟಿಕ ಕೈತೋಟ ಅಂತ ಹೇಳ್ತೀವಿ. ಇದರದ್ದು ಉಪಯೋಗ ನೋಡೋಕೆ ಹೋದರೆ, ಒಂದು ರಾಸಾಯನಿಕ ರಹಿತ ತಾಜಾ ಮತ್ತು ಹಣ್ಣು ತರಕಾರಿಗಳ ಸೇವನೆ ಮಾಡಬಹುದು ಮತ್ತು ಇದರಿಂದ ನಮ್ಮದು ಪೌಷ್ಟಿಕಾಂಶವೂ ಸಹ ಅಭಿವೃದ್ಧಿ ಆಗುತ್ತೆ ಮತ್ತು ಮಾರುಕಟ್ಟೆಯ ಹಣ್ಣು ತರಕಾರಿಗಳ ಮೇಲೆ ಅವಲಂಬಿಸುವ ಅವಶ್ಯಕತೆ ಇರೋದಿಲ್ಲ. ಪ್ರತಿದಿನ ಹಣ್ಣು ಮತ್ತು ತರಕಾರಿಯ ಸೇವನೆ ಪ್ರಮಾಣವನ್ನು ನಾವು ಪೂರೈಸಬಹುದಾಗಿದೆ. ಹಾಗೆ ಮಾರುಕಟ್ಟೆಯಲ್ಲಿ ಅಧಿಕ ಬೆಲೆ ಹಾಗೂ ಖರೀದಿಸಿದ ಹಣ್ಣು ತರಕಾರಿಗಳ ಪೌಷ್ಟಿಕ ಗುಣವನ್ನು ಕಳೆದುಕೊಂಡಿರ್ಬೋದು. ಆದರೆ ನಾವು ಸುತ್ತಮುತ್ತಲಿನ ಪರಿಸರದಲ್ಲಿ ನಮ್ಮ ಮನೆ ಮುಂದೆ ಬೆಳೆಸಿದಂತಹ ಪೌಷ್ಟಿಕ ಕೈತೋಟದಲ್ಲಿ ತಿನ್ನೋದ್ರಿಂದ ಪೋಷಕಾಂಶಗಳು ಸಹ ನಮಗೆ ಹೇರಳವಾಗಿ ಸಿಗ್ತಾ ಹೋಗುತ್ತೆ. ಹಾಗೆ ದಿನನಿತ್ಯ ಅಡುಗೆಯಲ್ಲೂ ಸಹ ನಾವು ತರಕಾರಿಗಳ ಬಳಕೆ ಆಹಾರದ ವೈವಿಧ್ಯತೆಯನ್ನು ಹೆಚ್ಚಿಸಿ ಆರೋಗ್ಯಕ್ಕೆ ರುಚಿಯನ್ನು ಸಹ ತಂದುಕೊಡಬಹುದು. ಹಾಗಾಗಿ ನಾವು ಪೌಷ್ಟಿಕ ಕೈತೋಟ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಕ್ಕೆ ಹೋದರೆ, ಕೈತೋಟದ ಸ್ಥಳವನ್ನು ಮನೆಯ ಪಕ್ಕ, ಹಿತ್ತಲು ಅಥವಾ ತೋಟದಲ್ಲಿ ಆಯ್ಕೆ ಮಾಡ್ಕೊಳ್ಬಹುದು. ಹಾಗೆ ಸರಾಸರಿ 5ರಿಂದ 6 ಸದಸ್ಯರಿದ್ದರೆ ಕುಟುಂಬದಲ್ಲಿ 200-300 ಚದರ ಮೀಟರ್ಗಳ ವಿಸ್ತರಣದ ಸ್ಥಳ ಅವಶ್ಯಕ ಇರುತ್ತೆ. 25 ಅಡಿ ಉದ್ದ ಮತ್ತು 4 ಅಡಿ ಅಗಲದಷ್ಟು ಮಡಿಯನ್ನು ವ್ಯವಸ್ಥಿತವಾಗಿ ತಯಾರಿಸಿದರೆ ಪ್ರತಿನಿತ್ಯ 600 ಗ್ರಾಮಿಂದ 700 ಗ್ರಾಮ್ನಷ್ಟು ನಾವು ತರಕಾರಿಗಳನ್ನ ಪಡೆಯಬಹುದು. ಕೈತೋಟವನ್ನು ಮಾಡುವಾಗ ಮೊದಲು ಬಹುವಾರ್ಷಿಕ ಗಿಡಗಳಿಗೆ ಪ್ರಾಮುಖ್ಯತೆ ನೀಡಬೇಕು. ಹಾಗೆ ಅವು ತೋಟದ ಒಂದು ಬದಿಯಲ್ಲಿರುವಂತೆ ನೆಡಬೇಕು. ಗಿಡವನ್ನು ಹಾಕುವಾಗ ಗಮನದಲ್ಲಿಡಬೇಕಾದ ಬಹು ಮುಖ್ಯ ಅಂಶವೆಂದರೆ ಗಿಡಗಳ ನಡುವೆ ಋತುಮಾನದಲ್ಲಿ ಬೆಳೆಯುವ ತರಕಾರಿಗಳಿಗೆ 3 ಅಡಿಗಳ ಅಷ್ಟು ಹಾಗೂ ಹಬ್ಬುವ ಬಳ್ಳಿಗಳಿಗೆ ಬಳ್ಳಿ ಹರಡಲು ಸುತ್ತ ಸಾಕಷ್ಟು ಜಾಗವನ್ನು ಬಿಡಬೇಕು ಮತ್ತು ಮಡಿಗಳನ್ನು ಬೇರ್ಪಡಿಸುವ ಬದುಗಳ ಮೇಲೆ ಬೇರು ತರಕಾರಿಗಳನ್ನು ಬೆಳೆಯಬಹುದು. ಒಂದೇ ಮಡಿಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯೋದರಿಂದ ಮಣ್ಣಿನ ಫಲವತ್ತತೆಯನ್ನು ಸಹ ನಾವು ಕಾಪಾಡ್ಕೊಳ್ಬೋದು ಮತ್ತು ಕೀಟದ ಹಾವಳಿಗಳನ್ನು ಸಹ ತಡೆಗಟ್ಟಬಹುದು. ಕೈತೋಟದ ಒಂದು ಮೂಲೆಯಲ್ಲಿ 3 ಅಡಿ ಅಗಲ ಮತ್ತು 5 ಅಡಿ ಆಳದ ಗೊಬ್ಬರದ ಗುಂಡಿಯನ್ನು ತಯಾರಿಸಿ ಅದರಲ್ಲಿ ಮರದ ಎಲೆಗಳು, ತೋಟದ ಕಸ, ಸಗಣಿ, ತಿಪ್ಪೆ ಗೊಬ್ಬರವನ್ನು ಹಾಕಿ ಮಣ್ಣಿನಿಂದ ಮುಚ್ಚಿ ಈ ಗೊಬ್ಬರವನ್ನು ಕೈತೋಟಕ್ಕೆ ಬಳಸಬಹುದು. ಕೈತೋಟಕ್ಕೆ ಭದ್ರವಾದ ಬೇಲಿಯನ್ನು ಹಾಕಬೇಕು. ಇದರಿಂದ ಮನೆಯಲ್ಲಿರುವ ಕೋಳಿ, ಆಡು ಮುಂತಾದ ಪ್ರಾಣಿಗಳನ್ನು ನಾವು ಸಹ ರಕ್ಷಿಸಬಹುದು.